ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ನಿನ್ನೆ ವ್ಲಾಗನ್ನು ಅಪ್ಲೋಡ್ ಮಾಡಲಿಲ್ಲ ಆಯಿತಾ. ಅಂದರೆ ನಾನಿವತ್ತು ವೀಡಿಯೋ ಮಾಡ್ತಾ ಇರೋ ಹೊತ್ತು ವ್ಲಾಗನ್ನು ಅಪ್ಲೋಡ್ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಸ್ವರದಲ್ಲಿ ಏರುಪೇರು ತುಂಬ ಆಗಿ ಹೋಗಿತ್ತು. ಹಾಗೆ ಒಂದು ದಿವಸ ಸುಮ್ಮನೆ ಕೂತ್ಕೊಳ್ಳುವ ಅಂತ ಅನ್ನಿಸಿತ್ತು. ಆಮೇಲೆ ನಿನ್ನೆ ರಾತ್ರಿ ನಾವು ನಮ್ಮ ಮಾಣಿಮಠಕ್ಕೆಲ್ಲ ಹೋಗಿ ಬಂದೆವು. ಇಲ್ಲಿ ಮಾಣಿ ಹತ್ತಿರ ಇರೋದು ಮಾಣಿಮಠ. ಅಲ್ಲಿ ನಮ್ಮ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಬಂದಿದ್ದರು. ಹಾಗೆ ಅವರ ಕೈಯಿಂದ ಮಂತ್ರಾಕ್ಷತೆ ಎಲ್ಲ ತಗೊಳ್ತಿತ್ತು. ಹಾಗೆ ಅಲ್ಲಿಗೆಲ್ಲ ಹೋಗಿ ಬಂದೆವು ರಾತ್ರಿ. ಆಮೇಲೆ ನಾಳೆ ಅಂದರೆ ನಾನು ವ್ಲಾಗನ್ನು ಅಪ್ಲೋಡ್ ಮಾಡಿದ ದಿವಸ ನಾನು ನನ್ನ ಮನೆಗೆ ಹೋಗ್ತೇನೆ ಆಯಿತಾ. ಹಾಗೆ packing ಸೆಷನನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ. ನಾನು ಪ್ಯಾಕ್ ಮಾಡ್ತಾ ಹೋಗೋದು, ಅವಳು ನನ್ನ ಮಗಳು ವಾಪಸ್ ಅದನ್ನು ತೆಗೆಯೋದು, ಅದೇ ಮಾಡ್ತಾ ಇದ್ದಾಳೆ. ನನ್ನಮ್ಮ ಅದಕ್ಕೆ ಹೇಳೋದು, ಅವಳು ಮಲಗಿರುವಾಗ ನಿಮಗೆ packing ಮಾಡ್ಲಿಕ್ಕೆ ಆಗೋದಿಲ್ವಾ ಅಂತ. ಕರೆಕ್ಟ್, ಆದರೆ ಅವಳು ಮಲ್ಕೊಳ್ಳೋದೇ ಇಲ್ವೇ? ಮಲ್ಕೊಂಡ್ರೆ ಪ್ಯಾಕ್ ಮಾಡ್ಬೋದು, ಮಲ್ಕೊಳ್ಳೋದಿದ್ರೆ ಎಲ್ಲಿಂದ ಮಾಡೋದು? ಅದು ನನ್ನ ಪ್ರಶ್ನೆ. ಹಾಗೆ ನೋಡಿ, ಇಲ್ಲಿ ನನ್ನ ಅಮ್ಮ ಗೆಣಸಲೆ ಮಾಡುವ ಅಂತ ಹೊರಟಿದ್ದಾರೆ. ನಿನ್ನೆ ಅಲ್ಲಿ ಮಠದಲ್ಲಿ ತೆಂಗಿನಕಾಯಿ ಸಿಕ್ಕಿತ್ತು. ಸೊ ಅದರಿಂದ ನಾವು ಗೆಣಸಲೆ ಮಾಡುವ ಅಂತ ಹೊರಟಿದ್ದಾರೆ. ಸಿಹಿಗೆ ಸಿಹಿಯೂ ಆಯಿತು, ಹಾಗೆ ನನಗೆ ಸಹ ಗೆಣಸಲೆ ಎಲ್ಲ ಇಷ್ಟ, ಅದನ್ನು ಮಾಡುವ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ನೋಡಿ ಅಜ್ಜಿ ಕಾಯಿ ಕೆರೆದು ಕೊಟ್ಟಿದ್ದಾರೆ, ಅಮ್ಮ ಬೆಲ್ಲ ತುರಿದು ಹಾಕ್ತಾ ಇದ್ದಾರೆ, ಅದಕ್ಕೆ ಬೆಲ್ಲ ಕೆರೆಸಿ ಹಾಕ್ತಾ ಇದ್ದಾರೆ ಸಿಹಿಗೆ. ಸೊ ಇನ್ನು ಸ್ವಲ್ಪ ಹೊತ್ತಲ್ಲಿ ನಾನು ಸಹ ಮನೆಗೆ ಸೇರ್ಬೇಕಷ್ಟೇ. ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ, ಇಲ್ಲಿ ಹಿಟ್ಟು ರೆಡಿ ಆಗಿದೆ. ಓ ಸಾರಿ, ಚಳಿ ಸ್ವಲ್ಪ ಹಿಟ್ಟು.
ಇಟ್ಟು ಬಾಳೆ ಎಲೆ.
ಹಾ, ಬಾಳೆ ಎಲೆ ನಾನು ಆಯ್ತಾ ಕೊಯ್ದು ಕೊಟ್ಟದ್ದು? ಯಾರಮ್ಮ ಬಾಳೆ ಎಲೆ ಕೊಯ್ದು ಕೊಟ್ಟದ್ದು?
ಕೊಯ್ದಟ್ಟದ್ದು ಮಗಳು, ಒರೆಸಿದ್ದು ನಾನು.
ಸ್ವಲ್ಪ ಬಾಡಿಸಿದ್ದು ನಾನು, ಮುಕ್ಕಾಲು ವಾಸಿ ಬಾಡಿಸಿದ್ದಮ್ಮ, ಒರೆಸಿದ್ದು ನಾನು.
ಒರೆಸಿದ್ದು ನಾನು.
ಈಗ ಗೆಣಸೆಲ್ಲ ಅಲ್ಲಿ ತೆಂಗಿನಕಾಯಿ ಕೆರೆದು ಕೊಟ್ಟದ್ದು ಅಜ್ಜಿ, ಬೆಲ್ಲ ಕೆರೆಸ್ತಾ ಇರೋದು ಅಮ್ಮ, ಆಮೇಲೆ ಮಾಡುದು ನಾನು ಮತ್ತೆ ಅಮ್ಮ ಸೇರಿ.
ಅಮ್ಮ.
ಹಾಗೆ ಆಯ್ತಾ. ಮಗನದಲ್ಲೆಲ್ಲೋ ಅವನು ಹೊಯ್ಗೆಲ್ಲ ಆಟ ಆಡ್ತಿದ್ದಾನೆ ಮಣ್ಣಲ್ಲಿ. ಎಂತ ಅಂತ ಹೇಳಿದ್ರೆ, ನಿನ್ನೆ ನಾವು ಮಾಣಿಮಠಕ್ಕೆ, ನೀ ಎಲ್ಲಿದ್ದೆ? ನಾನು ಅದಕ್ಕೆ ಬಂದದ್ದು. ಮಾಣಿಮಠಕ್ಕೆ ಹೋಗಿದ್ದೇವಲ್ಲ, ಅಲ್ಲಿ ಎಲ್ಲರೂ ಸಿಕ್ಕಿದವರೆಲ್ಲ ಇವನೆಲ್ಲ ಹೊಯ್ಗೆಯಲ್ಲಿ ಆಟ ಆಡೋದು, ಇವನೆಲ್ಲ ಹೊಯ್ಗೆಯಲ್ಲಿ ಆಟ ಆಡೋದು ಅಂತ ಕೇಳುವಷ್ಟರ ಮಟ್ಟಿಗೆ ಅವನ ಹೊಯ್ಗೆ ಆಟ ಫೇಮಸ್ ಆಗಿದೆ. ಸಣ್ಣ ಮಕ್ಕಳು ಅಂತ ಹೇಳಿದ್ರೆ ಹಾಗೆ ಅಲ್ಲ, ಅವರಿಗೆ ಹೊಯ್ಗೆಯಲ್ಲಿ ಮಣ್ಣಲ್ಲಿ ಆಟ ಆಡೋದೆಲ್ಲ ಇಷ್ಟ. ನನ್ನ ಮಗಳು ನನ್ನ ಹಿಂದೆ ಇರುದು ನೋಡಿ, ಮನೆ ಒಳಗೆ ಆಗಿಕೊಂಡು ಸೀದಾ ಬಂದು ಇಲ್ಲಿ ಚಿಟ್ಟೆಗೆ ಬಂದು ಅವಳಿಗೆ ಜಸ್ಟ್ ಸ್ನಾನ ಎಲ್ಲ ಆಯ್ತು ಅಷ್ಟೇ, ಬಟ್ಟೆ ಹಾಕಿಸ್ಬೇಕಷ್ಟೆ. ಹಾಗೆ ಈಗ ತೋರಿಸೋದಿಲ್ಲ, ಆಯ್ತು ತೋರಿಸ್ತೇನೆ ಬಟ್ಟೆ ಹಾಕಿ ಆದ ನಂತರ. ಇಲ್ಲಿದ್ದಾನೆ ನೋಡಿ. ಎಂತ ಮಾಡುದು ಮಗ? ಕಲ್ಲಿಡ್ಕೊಲಾಗ. ನಿನ್ನೆ ಮಾಣಿಮಠಕ್ಕೆ ಹೋಯ್ದೆ ಅಲ್ಲ, ಸುಮಾರು ಜನ ನಿನ್ನ ಮಾತಾಡ್ಸಿದ್ದವಲ್ಲ, ಎಂತ ಹೇಳಿ ಮಾತಾಡ್ಸಿದ್ದವು?
ಹೇಳು ಹೇಳು ಪ್ಲೀಸ್. ಮಾತಾಡ್ಸಿದವಲ್ಲ ತುಂಬ ಜನ. ನಿನ್ನ ಹೆಸರು ಹೆಂಗೆ ಕೇಳಿದ್ದವು, ಮತ್ತೆಂತ ಕೇಳಿದ್ದವು?
ಭಾರ್ಗವ್ ರಾಮ.
ಹೇಳಿ, ನೀನು ಹೇಳಿದ್ದೆ. ಮತ್ತೆಂತ ಕೇಳಿದವು?
ಹಣ್ಣು ಕೇಳಿದ್ದು.
ಅದು ಗುರುಗಳ ಹತ್ರ. ಅವಳು ಸಹ ಬರ್ತಾಳೆ, ಅವಳನ್ನು ಕರ್ಕೊಂಡು ಬರ್ತೇನೆ ಒಂದು ನಿಮಿಷ. ನೋಡಿ, ಪುಟ್ಟಕ್ಕನನ್ನು ಕರ್ಕೊಂಡು ಬಂದಿದ್ದೇನೆ. ಸುಮಾರು ಜನ ನನ್ನಲ್ಲಿ ಕೇಳಿದ್ರಿ ಪುಟ್ಟಕ್ಕ ಪುಟ್ಟಕ್ಕ ಅಂತ ಹೇಳ್ತೀರಿ, ಪುಟ್ಟಕ್ಕನ ಹೆಸರು ಹೇಗೆ ಅಂತ. ಪುಟ್ಟಕ್ಕನ ಹೆಸರು ಹೆಂಗೆ ಮಗಳ? ಅಜ್ಜ. ಅವಳಲ್ಲಿ ಕೇಳಿದ್ರೆ ಅಜ್ಜ. ಪುಟ್ಟಕ್ಕನ ಹೆಸರು ಭುವನ ವಿದ್ಯಾ ಅಂತ ನಾನು ಸುಮಾರು ವ್ಲಾಗಲ್ಲೆಲ್ಲ ಹೇಳ್ತೇನೆ. ಮತ್ತು ನನಗೆ ಅವಳನ್ನು ಪುಟ್ಟಕ್ಕ ಪುಟ್ಟಕ್ಕ ಅಂತ ಕರೆದೇ ಅಭ್ಯಾಸ ಆದ ಕಾರಣ ಹಾಗೆ ಬಂದು ಹೋಗ್ತದೆ. ಇನ್ನು ನೆನಪು ಮಾಡಿ ಆದರೂ ಭುವನ ವಿದ್ಯಾ ಅಥವಾ ಭುವನ ಅಂತ ಹೇಳಬೇಕಷ್ಟೆ. ಆಮೇಲೆ ಅವಳ ನಾಮಕರಣದ ವ್ಲಾಗನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೇನೆ. ಆಲ್ಮೋಸ್ಟ್ ನಾನು ಮೇಯಲ್ಲಿ ಅಪ್ಲೋಡ್ ಮಾಡಿದ್ದದನ್ನು ಆಯಿತಾ. ಹಾಗೆ ಅವಳಿಗೆ ಸಹ ನಮ್ಮ ಹತ್ರ ಬರಬೇಕು ಅಂತಾಯಿತು. ಹಾಗೆ ಅಂಗಿ ಚಡ್ಡಿ ಹಾಕಿಸಿ ಅವಳನ್ನು ಕರ್ಕೊಂಡು ಬಂದದ್ದು. ಆಹಾ, ಅವಳಿಗೆ ಭಾರಿ ಖುಷಿ, ಇಲ್ಲಿ ಅಣ್ಣ ಮಣ್ಣಲ್ಲಿ ಆಟ ಆಡ್ತಿದ್ದಾನೆ ಅಂತ ಹೇಳಿ. ಮಗ, ನಿನ್ನೆ ಎಂತ ಹೇಳಿದವು ನಿನ್ನ ಮಾಣಿ ಮಠಲ್ಲಿ ಸಿಕ್ಕಿದವೆಲ್ಲ?
ನನ್ನ ಶಾಲೆಯಲ್ಲಿ ಕೇಳಿದ್ದು.
ಶಾಲೆಯಲ್ಲಿ ಹೇಳಿ ಕೇಳಿದವ? ಮತ್ತೆ
ಅಜ್ಜನ ಪಲ್ಲಾಟಕತ್ತೇಳಿ.
ಎಂತರ?
ಅಜ್ಜನ ಪಲ್ಲಾಟಕತ್ತೇಳಿ.
ಹಂಗೇಳ್ರೆ ಮೊದಲೆಲ್ಲಿತ್ತಿದು ಹೇಳು? ಬ್ಲಡ್ ಬ್ಯಾಂಕ್ ಹತ್ರ ಇತ್ತಿದು, ಜೈನ ಭವನದ ಹತ್ರ ಆಗಿ ಹೋಗಿ. ಈಗ ಅವನ ಶಾಲೆ ಪರ್ಲಡ್ಕದಲ್ಲಿ ಇರುದು, ಹೊಸ ಬಿಲ್ಡಿಂಗ್ ಅಲ್ಲಿ ಅಲ್ಲ ಮಗ? ಹಾಗೆ ಗುರುಗೆ ಎಂತ ಹೇಳಿದವು?
ಗುರುಗ ಆಶೀರ್ವಾದ.
ಆಶೀರ್ವಾದ ಮಾಡಿದವಾ? ಎಂತ ಹೇಳಿ ಮುಟ್ಟಿದವು ನಿನ್ನ? ಎಲ್ಲೆಲ್ಲ ಮುಟ್ಟಿದವು ಹೇಳು?
ಗೊತ್ತಿಲ್ಲ.
ಗುರುಗ ನಿನ್ನ ಇಲ್ಲೆಲ್ಲ ಮುಟ್ಟಿದ್ದಲ್ಲ? ಮತ್ತೆ ತಲೆ ಮುಟ್ಟಿದ್ದು, ಕೆಪ್ಪಟೆ ಮುಟ್ಟಿದ್ದವು.
ಮತ್ತೆ
ಮತ್ತೆ ಎಂತ?
ಅಷ್ಟೇ.
ಅಷ್ಟೇ. ಹಾಗೆ ಅವನು ಹರೇ ರಾಮ ಗುರುಗಳೇ ಅಂತ ಜೋರಾಗಿ ಹೇಳಿದ, ಗುರುಗಳಿಗೆ ಖುಷಿ ಆಯಿತು. ಹಾಗೆಲ್ಲ ಕತೆ. ಈ ನನ್ನ ಮಗಳನ್ನು ನಾನು ಸ್ನಾನ ಮಾಡಿಸಿ ಎಂತ ಪ್ರಯೋಜನ ಹೇಳಿ? ಅವಳು ಸಹ ಮೆಲ್ಲ ಸೀದಾ ಅಣ್ಣನ ಹತ್ರ ಆಟ ಆಡ್ಲಿಕ್ಕೆ ಹೋಗಿದ್ದಾಳೆ. ಮಕ್ಕಳು ಅಂತ ಹೇಳಿದರೆ ಹಾಗೆ ಆಯ್ತು. ಆಮೇಲೆ ರಾತ್ರಿ ಸ್ನಾನವೇ ಅವರಿಗೆ ಶುದ್ಧ ಆಗುವ ಸ್ನಾನ ಆಗುದು, ಅಲ್ಲಿವರೆಗೆ ಹೀಗೆ ಮಣ್ಣಲ್ಲಿ ಹೊರಳಾಡ್ಕೊಂಡೇ ಇರುದು. ಆಮೇಲೆ ಎಂತ ಗೊತ್ತುಂಟಾ, ನಾನು ಲಾ ಕಲಿತಾ ಇರಬೇಕಿದ್ರೆ, ನಾನು ಅಂದರೆ ಕಾನೂನು ಅಭ್ಯಾಸವನ್ನು ಮಾಡ್ತಾ ಇರಬೇಕಿದ್ರೆ ನನಗೊಬ್ಬಳು ಫ್ರೆಂಡ್ ಇದ್ಲು, ಜಿಲ್ ಅಂತ ಹೇಳಿ, ಮೇಘಾಲಯದವಳಾಯ್ತು ಅವಳು. 2019ರಲ್ಲಿ ನಾನು ಅವಳನ್ನು ಲಾಸ್ಟ್ ನೋಡಿದ್ದು. ಅವಳು ಒಂದು ಕರ್ನಾಟಕಕ್ಕೆ ಬಂದಿದ್ದಾಳೆ ಈಗ. ಕರ್ನಾಟಕ, ಕೇರಳ, ತಮಿಳ್ನಾಡು 3 ಸ್ಟೇಟನ್ನು ಕಂಪ್ಲೀಟ್ ಟ್ರಿಪ್ ಹೊಡೆದು ನನ್ನನ್ನು ನೋಡಲಿಕ್ಕೆ ಅಂತ ಹೇಳಿ, ನನ್ನನ್ನು ಮೀಟ್ ಮಾಡಲಿಕ್ಕೆ ಅಂತ ಹೇಳಿ ಅವಳೀಗ ಬೆಂಗಳೂರಿಂದ ಇಲ್ಲಿಗೆ ಬರ್ತಿದ್ದಾಳೆ ಆಯಿತಾ, ನನ್ನ ತಾಯಿ ಮನೆಗೆ. ಓ, ನಾನು ತುಂಬ ಖುಷಿಯಲ್ಲಿದ್ದೇನೆ. ಅವಳು ಆಫ್ಟರ್ 6 ಇಯರ್ಸ್, 6 ವರ್ಷದ ನಂತರ ನನ್ನನ್ನು ಮೀಟ್ ಮಾಡಲಿಕ್ಕೆ ಬರ್ತಿದ್ದಾಳೆ. ನಾವು ಕಾಲೇಜಲ್ಲಿ ಇರಬೇಕಿದ್ರೆಲ್ಲ ಹೇಳ್ತಿದ್ದೆವು, ಅವಳು ಹೇಳ್ತಿದ್ಲು ನೀನು ಬಾ, ನಿನಗೆ ಮದುವೆ ನಂತರ ಹಾಂ, ವಿರೂಪಾಕ್ಷನನ್ನು ಕರ್ಕೊಂಡು ಬಾ, ಆಮೇಲೆ ಮಕ್ಕಳಾದ್ರೆ ಆಗ ಮಕ್ಕಳಾಗೋ ಮುಂಚೆ ಬಾ ಅಂತ, ಆಮೇಲೆ ಮಗ ಹುಟ್ಟಿದ ನನ್ನ ಮಗನನ್ನು ಕರ್ಕೊಂಡು ಬಾ ಅಂತ, ಆಮೇಲೆ ಮಗಳು ಹುಟ್ಟಿದ ನನ್ನ ಮಗಳನ್ನು ಕರ್ಕೊಂಡು ಬಾ ಅಂತ. ಅಂತೂ ನನಗೆ ಹೋಗ್ಲಿಕ್ಕಾಗಲಿಲ್ಲ. ಸೊ ಅವಳೇ ತಡೀಲಿಕ್ಕಾಗದೆ 6 ವರ್ಷ ನಂತರ ಬರ್ತಿದ್ದಾಳೆ. ಟ್ರಿಪ್ ಹೊಡೆದಾಗಾಯಿತು, ಮೇಯ್ನಾಗಿ ನನ್ನ ನೋಡಿದ ಹಾಗೆ ಆಯಿತು ಅಂತೇಳಿ. ಮೇಘಾಲಯದವಳು, ಶಿಲಾಂಗ್ ಹತ್ತಿರ. ನನಗೆ ಅವಳ ಊರಿನ ಹೆಸರೇ ಈಗ ಬಾಯಿಗೆ ಬರ್ತಾ ಇಲ್ಲ. ಸರಿ, ಅವಳು ಬಂದ ನಂತರ ಅವಳಲ್ಲೇ ಕೇಳ್ತೇನೆ. ಅವಳಿಗೆ ಕನ್ನಡ ಎಲ್ಲ ಬರೋದಿಲ್ಲ. ಕಾಲೇಜಲ್ಲಿರುವಾಗ ಮಾಮೂಲಿ ಕನ್ನಡದಲ್ಲಿ ಕೆಲವೊಂದು ನಿತ್ಯ ಮಾತಾಡುವ ಶಬ್ದಗಳು, ವಾಕ್ಯಗಳು ಉಂಟಲ್ಲ, ಅಷ್ಟೇ ಬರ್ತಿತ್ತು ಅಷ್ಟೇ. ಈಗ ಎಷ್ಟು ಮರ್ತು ಸುಟ್ಟು ತಿಂದಿದ್ದಾಳೆ ಅದು ಗೊತ್ತಿಲ್ಲ. ಸೊ ಅವಳು ಬಂದಾಗ ಅವಳನ್ನೇ ನಾನು ನಿಮಗೆ ತೋರಿಸ್ತೇನೆ ಆಯಿತಾ. ಈಗ ನನ್ನಮ್ಮ ಇಲ್ಲಿ ಕಾಯ್ತಾ ಇದ್ದಾರೆ. ಎಂತಕ್ಕೆ ಅಮ್ಮ?
ಬಾ, ಗೆಣಸೆಲ್ಲ ಮಾಡ್ಲ ಬಾ.
ಬಾ, ಗೆಣಸಲೆ ಮಾಡ ಬಾ ಬಾ.
ಬಾ. ಗಂಟೆ ಒಂದಾತು ಬಾ.
ಹಾಂ, ಗಂಟೆ ಒಂದಾಯಿತು. ಅದಾದ ನಂತರ ಅದನ್ನು ಬೇಯಲಿಕ್ಕಿಟ್ಟು ನಾವೀಗ ಊಟ ಮಾಡೋದು. ಮಕ್ಕಳಿಗೆಲ್ಲ ಆಗಿದೆ, ಅವಳಿಗೆ ಊಟ ಎಲ್ಲ ಆಯ್ತಲ್ಲ, ಈಗ ನಿದ್ದೆಗೆ ಅವಳ ಸಮಯ.
ಹ್ಞೂ.
ಇಲ್ಲಿ ನೋಡಿ, ಎಲ್ಲ ಬಾಳೆ ಎಲೆಯನ್ನ ಬಾಡಿಸಿಟ್ಟದನ್ನೇ ಈ ಥರ ಇಟ್ಕೊಂಡಿದ್ದೇವೆ. ನೆಕ್ಸ್ಟ್ ನಾನು ಮತ್ತು ಅಮ್ಮ ಇಬ್ಬರು ಸೇರಿ ಹೊಯ್ಯೋದು ಇದನ್ನು.
ದೋಸೆ ಹೊಯ್ದಾಗ ಹೊಯ್ದು ಹಿಂಗೆ ಎರೆ ಹಿಂಗೆ ಮಾಡು.
ಹಾಂ ನೋಡಿ, ನನಗೆ ಅಮ್ಮ ಹೇಳಿಕೊಡ್ತಿದ್ದಾರೆ ಹೀಗೇ ಮಾಡು ಅಂತ.
ದೋಸೆ ಹೆಂಗೆ.
ಸೊ ಅದು ಕೈಯಲ್ಲಿ ಹಿಡ್ಕೊಳ್ಬೇಕು.
ಹಾಂ
ನಾನೀಗ ಕ್ಯಾಮರಾ ಹಿಡ್ದ ಕಾರಣ ನನ್ನ ಬಾಳೆ ಎಲೆ ಇಲ್ಲಿ ತಿರುಗ್ತಾ ಉಂಟು.
ಹಾಂ, ಇದು ನೀ ಕಾಯಿ ಸುಳಿ ಹಾಕು, ನಾನು ಹೇಳ್ತೆ.
ಹಾಕುತ್ತೆ ಆಯಿತಾ.
ಹಾಂ, ಕೊಡು.
ಹೀಗೆ ತೆಳ್ಳಗೆ ಮಾಡಿ ಆಮೇಲೆ ಇದಕ್ಕೆ ಈ ಕಾಯಿ ಸುಳಿಯನ್ನು ಉಂಟಲ್ಲ, ಈ ಥರ ಬಿರ್ಕುದು, ಇಡೀ ಎಲ್ಲದಕ್ಕೆ ಬರುವ ಹಾಗೆ ಈ ಥರ ಮಾಡುದು.
ಹಾಂ, ಇಡೀ ಒಂಚೂರು ಚೂರು ಹಾಕು,
ಆಮೇಲೆ ಇದನ್ನು ಉಂಟಲ್ಲ ಚಂದ ನಡುವಿಗೆ ಹೀಗೆ ಮಡಚುದು.
ಇನ್ನೊಂಚೂರು ಚೂರು ಹಾಕು, ಚಪ್ಪೆ ಮಾಡಬೇಡ, ಚಪ್ಪೆ ಮಾಡಬೇಡ.
ಇಲ್ಲ, ಚಪ್ಪೆ ಮಾಡುದಿಲ್ಲಪ್ಪ.
ಅಲ್ಲ ಅಪ್ಪ ಮತ್ತೆ ಇದಕ್ಕು ಇದು ಮತ್ತೆ.
ಅಪ್ಪನಿಗೆ, ನನ್ನ ಅಪ್ಪನಿಗೆ ಸ್ವಲ್ಪ ಸಿಹಿ ಇಷ್ಟ, ಹಾಗೆ ಹಾಗೆ ಮಾಡಬೇಡ ಅಂತ ಹೇಳ್ತಿದ್ದಾರೆ ಆಯ್ತಾ.
ನನಗೆ ಯಾವ್ದಮ್ಮ?
ನಿನಗೆ ಯಾವುದು ಬೇಕು ಮತ್ತೆ ನೋಡುವ ಆಯ್ತಾ. ಈ ಥರ ಮಡಚಿಡುದು ಇಲ್ಲಿ.
ಅದು
ನನಗಿದ್ದು
ಹಾಂ, ಅದುವೇ ಈಗಲೇ ಸಿಗ್ತದೆ ಅಂತ ಹೇಳುವಾಗೆ ಇವರಿಬ್ರು ಇಲ್ಲಿ ಕಾದು ಕೂತಿದ್ದಾರೆ. ಈ ಪುಟ್ಟಕ್ಕನನ್ನು ಕೈ ಹಾಕಬೇಡ ಕೈ ಹಾಕಬೇಡ ಅಂತ ಹೇಳೋದೊಂದೇ ಕೆಲಸ ನೋಡಿ ಇಲ್ಲಿ ಆಗ್ತಾ ಉಂಟು. ಮಧ್ಯಾಹ್ನ ತಯಾರು ಮಾಡಿದ ಗೆಣಸಲೆ ಹಾಗೆ ಮಸಾಲೆ ಪುರಿ ಇವಳಿಗೂ ತಿಂದಾಯಿತು, ಅವನಿಗೂ ತಿಂದಾಯಿತು. ಈಗ ಅಮ್ಮನಿಗೆ ಗೆಣಸಲೆ ತಿಂದಾಗಿ ಮಸಾಲೆ ಪುರಿ ತಿನ್ನಲಿಕ್ಕೆ ಹೊರಟಿದ್ದಾರೆ ಆಯಿತಾ. ನಾನು ಇವರಿಗಿಬ್ಬರಿಗೆ ತಿನ್ನಿಸುವ ಹೊತ್ತಿಗೆ. ಸೊ ನಾನೀಗ ಗೆಣಸಲೆಯಿಂದ ಆರಂಭ ಮಾಡೋದು.
ನನಗೆ
ಅಜ್ಜಿ ನೋಡಿ ಇಲ್ಲಿ ಕೂತ್ಕೊಂಡು ತಿಂತಾ ಇದ್ದಾರೆ ಮಸಾಲೆ ಪುರಿ. ಗೆಣಸಲೆ ಹೆಂಗಾಯ್ತು ಅಜ್ಜಿ?
ಲೈಕ್ ಐದು ಮಸಾಲೆ ಪುರಿ ಲೈಕ್ ಐದು.
ಮಸಾಲೆ ಪುರಿ ಎಲ್ಲ ಆಯ್ತು ಅವರಿಗೆ. ನೋಡಿ ಇಲ್ಲಿ ಕಾಯ್ತಾ ಇದ್ದಾರೆ. ನಾನು ವಿಡಿಯೋ ಮಾಡ್ತಿದ್ದೇನಲ್ಲ, ಇವಳದ್ದು ಇನ್ನು ಎಷ್ಟೊತ್ತಿಗೆ ಮುಗೀತದೆ ಅಂತ ಕಾಯ್ತಾ ಇದ್ದಾರೆ. ಮಗ ನಿನ್ನ ತಿಂದ ಇದಲ್ಲ, ಸಾಕು ಮಗ.
ಇದು
ತಿನ್ನೋ ಬೇಡ.
ಎಷ್ಟು ಮಗ ಸಾಕು. ನೋಡಿ ನೋಡಿ, ಅದರ ರುಚಿಗೆ ಬಂದು ಬಂದು ತಿನ್ನೋದು ಅಂತಾಗಿದೆ ಇಲ್ಲಿ ಈಗ. ಅವರ ಪಾಲು ಮಾತ್ರ ಅಲ್ಲ, ಈ ಅಮ್ಮನ ಪಾಲಿಂದಲೂ ಬೇಕು ಅವರಿಗೆ. ಈ ಸಣ್ಣ ಮಕ್ಕಳಂತೂ ಹಾಗೆ ಐತೆ. ಈಗ ಇವಳಿಲಿ ಕಾದು ಕೂತಿದ್ದಾಳೆ, ಈಗ ಅವನು ತಿನ್ನೋದು ಇವಳಿಗೆ ಖಂಡಿತ ಇಲ್ಲ.
ಹಿಂದೆ ನೀನು.
ಗೆಣಸಲೆ ಅಮ್ಮ, ನಾನು, ಅಜ್ಜಿ ಮೂರು ಜನರ ಕೈ ಸೇರಿ ಆದದ್ದಾಯ್ತಾ. ಮಸಾಲೆ ಪುರಿಗೆ ಆಲ್ಮೋಸ್ಟ್ ಎಲ್ಲ ತಯಾರಿ ನನ್ನದೇ, ಮಾಡಿದ್ದು ನಾನೇ. ನನಗೆ ಈ ಪರಿಕರ್ಮಿ ಕೆಲಸ ಅಂತ ಹೇಳ್ತಾರಲ್ಲ, ಉಪಕಾರ ಎಲ್ಲ ಮಾಡಿದ್ದ ಅಮ್ಮ ಆಯ್ತಾ. ಆಮೇಲೆ ಪಾತ್ರೆ ತೊಳೆಯುವುದು, ಆಮೇಲೆ ಎಂತ ಬೇಕು ಅದನ್ನು ಅಲ್ಲಿ ಇಲ್ಲಿ ಇದ್ರೆ ಅದನ್ನು ತಂದು ಕೊಡುದೆಲ್ಲ ಮಾಡಿದ್ದು ಅಮ್ಮ ಆಯ್ತಾ. ಸೊ ಈಗ ನಾನು ಗೆಣಸಲೆ ತಿನ್ನೋದು. ನನ್ನ ಫ್ರೆಂಡ್ ಇನ್ನೂ ಸಹ ಬರ್ಬೇಕಷ್ಟೆ, ಅವ್ರು ಹೊರಟದ್ದೇ ಲೇಟ್ ಆಗಿದೆ ಅಂತ ಬೆಂಗಳೂರಿಂದ. ನಿಲ್ಲು, ಅವಳು ಬರ್ತಾಳೆ ಅಂತ ಹೇಳಿ ನಾನು ಮಸಾಲೆ ಪುರಿ ಮಾಡಿದ್ದಾಯ್ತಾ. ಗೆಣಸಲೆ ಅವಳಿಗೆ ಅನ್ಎಕ್ಸ್ಪೆಕ್ಟೆಡ್. ಅವಳು ಇಲ್ಲಿ ಈ ಊರು ಬಿಟ್ಟು ಹೋಗಿ ಆದ ನಂತರ ಅವಳಿಗೆ ಆ ಊರಲ್ಲಿ ಮಸಾಲೆ ಪುರಿ ಇಲ್ಲಿಯ ರುಚಿಯೆಲ್ಲ ಸಿಗ್ಲಿಲ್ಲ ಅಂತೆಲ್ಲ ಅವಳು ಹೇಳ್ತಿದ್ಲು. ಹಾಗಾಗಿ ನಾನು ಮಸಾಲೆ ಪುರಿ ಮಾಡಿದ್ದು ಅವಳಿಗೋಸ್ಕರ. ಆಮೇಲೆ ಗೆಣಸಲೆ ಅವಳಿಗೆ ವಿಶೇಷ. ಸಿಹಿ ಹೇಗೆ ಇಷ್ಟಪಡ್ತಾಳೆ ಅಂತ ಗೊತ್ತಿಲ್ಲ. ಹಾಗಾಗಿ ದೇವರ ಪ್ರಸಾದ ಅಂತ ಹೇಳಿ, ಅಂದರೆ ಗುರುಗಳ ಪ್ರಸಾದ ಅಂತ ಹೇಳಿ ನಮಗೆ ಸಿಕ್ಕಿದ್ದು ತೆಂಗಿನಕಾಯಿಂದ ಗೆಣಸೆಲ್ಲ ರೆಡಿ ಆಯಿತು. ಹಾಗೆ ಮಸಾಲೆ ಪುರಿ ರೆಡಿ ಆಯಿತು. ಒಂದು ಭರ್ಜರಿ ಗಮ್ಮತ್ತು ಈವ್ನಿಂಗ್ ತಿನ್ನುವ ಯೋಗ ಆಯ್ತಾ.
ತೆಗೆದು ಕೊಡಿ ಮುಚ್ಚ ತೆಗು.
ನೋಡಿ, ಯಾವತ್ತು ಸಹ ಅಷ್ಟೇ ಅಮ್ಮಂದಿರು ತಿನ್ನುವಾಗ ಏನಾದ್ರೂ ಕಿತಾಪತಿ ಮಾಡಿಕೊಂಡು ಬರ್ತಾರೆ, ಇವನಾಗ್ಲಿ ಇವಳಾಗ್ಲಿ. ಮಗಳು ಎಂತ
ಅದು ಬೇಕಂತೆ.
ಎಲ್ಲ ಬೇಕಂತೆ. ಈಗ ನಿಮಗೆ ತಿಂದಾಯ್ತಲ್ಲ ಮಗ?
ನಮಗೆ ಇದು ಬೇಕು.
ಅದು ಇವತ್ತು ಅವನ ಅಜ್ಜ ತಂದು ಕೊಟ್ಟದ್ದು, ನಾಳೆ ಹೋಗ್ತಾನಲ್ಲ ಹಾಗೆ. ಇಷ್ಟು ದಿವಸ ಜ್ಯೂಸು ಜ್ಯೂಸ್ ಅಂತ ಕೇಳ್ತಿದ್ದ, ಹಾಗೆ ಹೋಗುವ ಮುಂಚಿನ ದಿವಸ ಅವ್ನು ತಂದು ಕೊಟ್ಟಿದ್ದಾರೆ. ನಾನು ಬೇಡ ಅಂತ ಹೇಳ್ತೇನಲ್ಲ, ಅದಕ್ಕೆ ನನ್ನ ಹತ್ರ ಹೇಳದೆ ತಂದು ಕೊಟ್ಟದ್ದು. ಎಂತರ ಮಗ ಅದು?
ಇದು ಪುಳ.
ಯಾರು ತಂದದ್ದು? ಆ ಮುಖದಲ್ಲಿ ಒಂದು ಖುಷಿಯೇ.
ತಗದು.
Now this is 3 o'clock for you.
No, my friend was late. That's why.
Where he went?
Hello.
Hi ಹೇಳು.
Hi, how are you?
Where he went?
Huh? I just came.
Hi.
That late. Hello.
How are you?
I'm good. How are you?
Fine.
Oh, your home is different.
Yeah, lots of things.
Yeah, now it's changed. You remember the old house?
Yeah, I remember.
She's asking hi, how are you?
She's how are you?
I'm good.
ಒಳ್ಳೇದು, say ಒಳ್ಳೇದು.
Say ಒಳ್ಳೇದು.
Valattu.
You forgot Kannada completely.
How will I say? I forget Kannada.
Everything. ಊಟ ಆಯ್ತಾ, ಕಾಫಿ ಆಯ್ತಾ, everything you.
Amma, hi. How are you? I'm good. How are you?
ನೀನು ವ್ಲಾಗ್ ಮಾಡ್ತಾ ಇದ್ದೀಯ?
<laughs>
ಅದೊಂಥರ ತೋಟನ
Ah?
ಅದೊಂಥರ.
ಹಾ, he's asking what's that.
Oh, you took video? Ah, I'm so sorry. I didn't get. I only got this chocolate. So sorry. Umbrella only.
Thank you ಹೇಳು.
Thank you.
Umbrella.
You the first.
ಯಾರ ಮಗ?
ಅಮ್ಮನ ಫ್ರೆಂಡ್.
ಯಾರು?
ಅಮ್ಮನ ಫ್ರೆಂಡ್.
ಹೆಸರೆಂತ?
ಹೆಸರೆಂತ? <laughs> ಜಿಲ್.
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 ಚಿಲ್ಲಿ.
ಹಾ, ಜಿಲ್, ಅಮ್ಮನ ಫ್ರೆಂಡ್ ಜಿಲ್.
ಜಿಲ್. ಸರಿ.
ಹಾಯ್.
Hi.
ನಾನು ಹೇಳಿದ್ದೆಲ್ಲ ನನ್ನ ಫ್ರೆಂಡ್ ಮೇಘಾಲಯದಿಂದ ನನ್ನ ನೋಡಲಿಕ್ಕೆ ಬಂದಿದ್ದಾಳೆ ಅಂತ. ಪಾಪ ಅವಳು ಬ್ಯಾಂಗ್ಳೂರಿಂದ ಹೊರಡುವಾಗಲೇ 12 ಗಂಟೆ ಆಗಿದೆ, ಮಧ್ಯಾಹ್ನ 12 ಓ ಕ್ಲಾಕ್ ಆಗಿದೆ. ಅಲ್ಪ ಸ್ವಲ್ಪ ಕನ್ನಡ ಬರ್ತಿತ್ತು, ಅದನ್ನು ಸಹ ಮರ್ತು ಸುಟ್ಟು ತಿಂದಿದ್ದಾಳೆ. ಪರವಾಗಿಲ್ಲ. What Kannada words you know now? Tell. Yeah, just tell. ಅವಳಿಗೆ ನಾಚಿಕೆ ಆಗ್ತದೆ, ಇವಳೊಬ್ಳು ಎಂತ ಮಾತಾಡ್ತಿದ್ದಾಳೆ ಅಂತ.
Okay. Okay.
Okay, ಊಟ ಆಯ್ತಾ?
ಊಟ ಆಯ್ತಾ? ತಿಂಡಿ ಆಯ್ತಾ?
ಪಾಪ.
ಪಾಪ. That's all.
Okay, ಅಪ್ಪ, ಅಮ್ಮ, ಅಣ್ಣ, ಅಕ್ಕ, ತಂಗಿ, ಹೇಗೆ, ಇಂಥದ್ದೆಲ್ಲ ಕೆಲವು ಶಬ್ದಗಳು ಅವಳು ಪುಣ್ಯಕ್ಕೆ ಮರಿಲಿಲ್ಲ, ಅದೆಲ್ಲ ನೆನಪುಂಟು. ಮತ್ತೆ ಇಲ್ಲಿ ನಮ್ಮ ಹತ್ರ ಎಲ್ಲ ಕೆಲವು ಮಾತಾಡುವಾಗ ಅವಳಿಗೆ ನೆನಪಾಗ್ತಾ ಉಂಟು. ಒಂದು 2 ಗಂಟೆ ಅಷ್ಟು ಹೊತ್ತು ಚಂದ ಟೈಮ್ ಕಳೆದೆವಾಯ್ತಾ. ವಾವ್, ಖುಷಿ ಆಯ್ತು. Are you happy?
Yeah, I'm happy.
For me, ನನಗೆ ತುಂಬ ಹ್ಯಾಪಿ. ಎಸ್, ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದ್ರೆ, ಮರುಭೂಮಿಯಲ್ಲಿ ನಮಗೆಲ್ಲೋ ಒಂದು ಕಡೆ ಒಂದು ಸ್ವಲ್ಪ ನೀರು ಸಿಕ್ಕಿದ್ರೆ ಹೇಗಾಗ್ತದೆ, ಆ ಥರ ಆಗಿದೆ ಈಗ. ಎಷ್ಟು ಖುಷಿ ಆಗಿದೆ. 5 ವರ್ಷದ ಫ್ರೆಂಡ್ಶಿಪ್ 6 ವರ್ಷ ಆದ ನಂತರ ವಾಪಸ್ ನೋಡ್ಲಿಕ್ಕೆ ಬಂದಿದ್ದಾಳೆ ನನ್ನ ನೋಡಲಿಕ್ಕೆ. ತುಂಬ ಖುಷಿ. ಅವಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅವಳ ಮನೆಯವ್ರು ಬಂದರು. ಸೊ ಅವಳೀಗ ಹೋಗ್ತಾಳೆ. ಅವಳು ನಮಗೆ ಮಾತಾಡುವ ಬರದಲ್ಲಿ ವ್ಲಾಗ್ ಮಾಡಲಿಕ್ಕೆ ಮರ್ತೋಗಿದೆ. ಹಾಗೆ ನಿಲ್ಲು ನಿಲ್ಲು ಒಂದು ನಿಮಿಷ, ನಾನು ನನ್ನ ವ್ಯೂವರ್ಸಿಗೆ, ನನ್ನ ಸಬ್ಸ್ಕ್ರೈಬರ್ಸಿಗೆ ಅವಳನ್ನು ನಿನ್ನನ್ನು ತೋರಿಸ್ತೇನೆ ಅಂತ ಹೇಳಿ ಕೂತ್ಕೊಳ್ಸಿದ್ದು. ಅವಳನ್ನು ಕಳಿಸಿಕೊಡುವ ಸಮಯ ಆಗಿದೆ, ಬೇಸರ ಆಗ್ತದೆ. 2 ಗಂಟೆ 2 ನಿಮಿಷದಾಗೆ ಕಳೆದೋಯ್ತಾಯ್ತು. I am getting sad, you are going, no, it's okay. ನಾನು ಅವಳನ್ನು ಕಳಿಸಿ ಮತ್ತೆ ನಿಮಗೆ ಸಿಗ್ತೇನೆ. Bye, you say bye.
Bye.
Yes. ಅಮ್ಮ, ನನ್ನ ಫ್ರೆಂಡ್ ಬಂದು ಹೋದದ್ದು ನಿನಗೆ ಎಂತ ಅನ್ನಿಸಿತ್ತು?
ಹ್ಞೂ, ಒಳ್ಳೆ ಖುಷಿ ಆಯಿತು.
ಖುಷಿ ಆಯ್ತಾ?
ಹಾಂ.
ಪಾಪ ಅವಳು ಮೇಘಾಲಯದಿಂದ ಬಂದಿದ್ದಾಳೆ.
ಹಾಂ, ಐದು ಅಲ್ಲ,
ಹಾ, ಅವಳು ನನ್ನ ಮಗಳಿದ್ಲು. ಅವಳು ಮೇಘಾಲಯದಿಂದ ಬಂದಿದ್ದಾಳೆ.
ಕರ್ಕೊಂಡು ಹೋಯ್ಕಷ್ಟದೆ, ನೀ ಕರ್ಕೊಂಡು ಹೋಯ್ಕಷ್ಟದೆ 5-6 ವರ್ಷದಿಂದ.
ಅವಳು ನನ್ನ ಫ್ರೆಂಡ್ ಮೇಘಾಲಯದಿಂದ ಬಂದ ಬಗ್ಗೆ ಕೇಳ್ತಾ ಇದ್ನ.
ಅದು ಕೇಳಲಿಕ್ಕೆ ಅಷ್ಟು ಬರ್ತಾ.
ನಮಗೆ ಇಲ್ಲಿ ಭಜನಾ ಮಂದಿರದಲ್ಲಿ ಸತ್ಯನಾರಾಯಣ ಪೂಜೆ ಆಗ್ತಾ ಉಂಟು, ಹಾಗೆ ಅಲ್ಲಿಗೆ ಹೋಗ್ಬೇಕೀಗ. ಅಪ್ಪ ಎಲ್ಲ ಹೋಗಿ ಬಂದ್ರು ಒಮ್ಮೆ. ಈಗ ನನ್ನ ಮಗಳನ್ನು ಬಿಟ್ಟು ಹೋಗುವ ಪ್ಲಾನಲ್ಲಿ ಇದ್ದೆ, ಆದ್ರೆ ಅವಳು ಎದ್ಲು. ಹಾಗೆ ಅಮ್ಮ ಮಾಡಿದ್ಲು, ನೀ ಕರ್ಕೊಂಡು ಹೋಗೋಣ, ಕರ್ಕೊಂಡು ಹೋಗು, ಅವಳು ಕೂಗ್ತಾಳೆ, ಇನ್ನೂ ನನ್ನಿಂದ ಆಗ್ಲಿಕ್ಕಿಲ್ಲ ಅಂತ.
ಅದು ಕೇಳ ಅಭ್ಯಾಸ.
ಹಾಗೆ ನೋಡಿ, ಕೇಳಲಿಕ್ಕಿಲ್ಲ, ನೀ ಕರ್ಕೊಂಡು ಹೋಗು ಅಂತ.
ನಾನು ಹೋಗುವ ಹೊತ್ತಿಗೆ ಪೂಜೆ ಎಲ್ಲ ಕಳೆದಿತ್ತು, ನನಗೆ ಪ್ರಸಾದ ಸಿಕ್ಕಿತ್ತು. ಆದರೆ ಅಪ್ಪ, ತಮ್ಮ, ನನ್ನ ಮಗ, ಅಜ್ಜಿ ಎಲ್ಲ ಮೊದಲೇ ಹೋಗಿದ್ರು. ನಾನು ನನ್ನ ಗೆಳತಿಯ ಜೊತೆ ಎಲ್ಲ ಮಾತಾಡಿ ಹೋಗಬೇಕಿದ್ರೆ ಹೊತ್ತಾಗಿತ್ತು. ಪರವಾಗಿಲ್ಲ, ನನಗೆ ಪ್ರಸಾದ ಸಿಕ್ಕಿತ್ತು ಸತ್ಯನಾರಾಯಣ ಪೂಜೆಯದ್ದು. ಅದಕ್ಕಿಂತ ಹೆಚ್ಚು ಸತ್ಯನಾರಾಯಣ ಸ್ವಾಮಿಯೇ ನನ್ನ ಗೆಳತಿಯನ್ನು ಒಂದಷ್ಟು ಸಮಯದ ನಂತರ ನನ್ನನ್ನು ಖುಷಿಪಡಿಸಲಿಕ್ಕೆ ಕಳಿಸಿಕೊಟ್ಟಿದ್ದಾರೆ ಅಂತ ಕೂಡ ಅಂದ್ಕೊಂಡೆ. ನೋಡಿ, ಇಲ್ಲಿ ಭಾರ್ಗವ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡ್ಕೊಂಡು ಯಾವ ಥರ ಖುಷಿ ಪಡ್ತಿದ್ದಾನೆ. ಅವನಿಗೆ ಈ ನೃತ್ಯ ಆಮೇಲೆ ಬೇರೆ ಬೇರೆ ಕಲ್ಚರಲ್ ಆ್ಯಕ್ಟಿವಿಟೀಸ್ ರುಚಿ ಸಿಕ್ಕಲಿಕ್ಕೆ ಶುರುವಾದ್ದು ಮೊನ್ನೆ ಅವನ ಶಾಲೆ ವಾರ್ಷಿಕೋತ್ಸವ ಕಳೆದ ನಂತರ. ಇಲ್ಲಿ ಈ ಯಕ್ಷಗಾನ ವೇಷವನ್ನು ನೋಡಿ ನನ್ನ ಮಗರಾಯ ಹೆದರಿ ಬಂದು ನನ್ನ ಪಕ್ಕದಲ್ಲಿ ಕೂತಿದ್ದ. ಅವರು ಬಂದು ಹತ್ತಿರ ಬಂದು ಕೆಳಗೆ ಬಂದು ಮಾತಾಡಿಸಿ ಹೋಗಿದ್ರು ಅವರ ವೇಷದ ಸಂದರ್ಭದಲ್ಲಿ. ಇವನು ಹೆದರಿ ನನ್ನ ಬುಡಕ್ಕೆ ಬಂದಿದ್ದ. ಹಾಗೆ ನನ್ನ ಬುಡಕ್ಕೆ ಬಂದಾಗ ಅವನ ಚೇರನ್ನು ಯಾರೋ ಅಲ್ಲಿ ತಗೊಂಡೋದ್ರು. ಅದಕ್ಕೂ ಅಳು ಬಂತು ಕೊನೆಗೆ ಅವನಿಗೆ.
ಆತು ನೋಡುವ, ಹೋಪೈಗೋಳ. ನೀ ಚಪ್ಪಲಿ ತೆಗದ್ದಿಲ್ಲನ್ನೇ? ಗಂಟೆ ಎಷ್ಟು ಅಂತಿದ್ದ? 12. ನೋಡಿ ಇಲ್ಲಿ ಅಜ್ಜ ಪುಣ್ಯನ್ ಕುಣಿಸ್ತಾ ಇದ್ದಾರೆ ಅಲ್ಲಿ ಭಜನಾ ಮಂದಿರದಲ್ಲಿ ಡ್ಯಾನ್ಸ್ ನೋಡಿಕೊಂಡು. ಇವನಿಗೊಬ್ನಿಗೆ ಇನ್ನೂ ಮುಗಿಲಿಲ್ಲ, ಅಲ್ಲಿ ಹೋಗಿ ನೋಡುವ ಅಂತ ನಾನು ಹೇಳ್ಕೊಂಡು ಬಂದದ್ದು, ನಾಳೆ ಮನೆಗೆ ಹೋಗ್ಲಿಕ್ಕೆ ಉಂಟು ಬಾ ಅಂತ ಹೇಳಿ. ನೋಡಿ ಇಲ್ಲಿ ಇವನಿಗೆ ಡ್ಯಾನ್ಸ್ ಅಂದ್ರೆ ಆಯ್ತು, ಆಯ್ತು ಇನ್ನು ಕೂಗುದೆ. ಒಳ ಹೋಪ ಕೂಗೆಡ ಬಾ ಬಾ ಹೋಪ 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 ಹೋಪ. ಗಂಟೆ ಎಷ್ಟಾಯ್ತು ಅಂತ ಕಾಣ್ತದ ಅಲ್ಲಿ ನೋಡಿ, 12:15. ರಾತ್ರಿ 12:15 ಆಯ್ತು ಗಂಟೆ. ಇನ್ನು ಮಕ್ಕಳನ್ನು ಮಲಗಿಸಿ ನಾನು ಮಲಗಬೇಕು. ಯಪ್ಪ ದೇವ್ರೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮನೆಗೆ ಹೋಗಿ ಹೊರಡಲಿಕ್ಕೂ ಆಯಿತು. ಅವಳ ಅಲ್ಲಿ ಅಣ್ಣ ಜೋಳ ತಿನ್ನೋದು ಕೇಳಿ ಇವಳಿಗೆ ಸಹ ಬೇಕು ಅಂತ ಆಗಿದೆ. ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ. ಇದು ಬಹುಶಃ ನನ್ನ ಅಪ್ಪನ ಮನೆಯದು ಕೊನೆಯ ವ್ಲಾಗ್ ಸದ್ಯಕ್ಕೆ. ಇನ್ಯಾವಾಗ ವಾಪಸ್ ಬರ್ತೇನೆ ಅಂತ ನನಗೂ ಗೊತ್ತಿಲ್ಲ. ಅಂತೂ ಕೊನೆಯ ದಿವಸ ಮೋಜು ಮಸ್ತಿ ಗಮ್ಮತ್ತು. ಅಂತೂ ನನ್ನ ಕಾಲೇಜ್ ಗೆಳತಿ ಸಿಕ್ಕಿದ್ದೆಲ್ಲ ನನಗೆ ಭಾರಿ ಖುಷಿ ಆಯಿತು. ನಿಮಗೆ ಕೂಡ ತೋರಿಸಿದೆ ಅವಳನ್ನು. ಹಾಗೆ ಭಜನಾ ಮಂದಿರಕ್ಕೆ ಹೋಗಿ ಪೂಜೆ ಕೂಡ ಮುಗಿಸಿ ಎಲ್ಲ ಬಂದಾಯಿತು. ಇಲ್ಲಿ ನೋಡಿ ಅಪ್ಪ ನಾನು ಮುಗಿಸೋದನ್ನೇ ಕಾಯ್ತಾ ಇದ್ದಾರೆ, ಪಾಪ ಅವಳನ್ನು ಮಲಗಿಸ್ಬೇಕಲ್ಲ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.